ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಕರ್ತನು ನಮ್ಮ ಸಂಗಡ ಇರುವವನಾಗಿ ಕಾರ್ಯ ಮಾಡುವವನು. ಪ್ರಿಯ, ಕರ್ತನು ನಮ್ಮ ಸಂಗಡ ಯಾವಾಗಲೂ ಇರುವುದಕ್ಕೆ ಮನಸ್ಸು ಮಾಡ್ತಾರೆ. ಪ್ರಿಯ, ನಾವು ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದ ಮೂವತ್ತ ಒಂದನೇ ವಚನದಲ್ಲಿ ನೋಡುವಾಗ, ಕರ್ತನು ನಮ್ಮ ಸಂಗಡ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡಿಕೊಳ್ತೇವೆ. ಪ್ರಿಯ ಪ್ರಿಯ ನನ್ನ ದೇವಜನರೇ, ಬಹಳ ಪ್ರಾಮುಖ್ಯವಾಗಿರುವಂಥದ್ದು ಕರ್ತನು ನಮ್ಮ ಜೊತೆಗಿರಬೇಕು. ನಮ್ಮ ಜೊತೆಗೆ ಕರ್ತನಿರುವಾಗ ನಮ್ಮಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು, ಒಂದು ವೇಳೆ ಶೋಧನೆಗಳು ಬರ್ಬೋದು, ನಮಗೆ ಗಂಡಾಂತರಗಳು ಬರ್ಬೋದು, ಅವುಗಳನ್ನು ಜಯಿಸುವುದಕ್ಕಾಗಿ ಕರ್ತನು ನಮಗೆ ಜೀವಜಲವಾಗಿ ಆತನು ನಮ್ಮೊಳಗಿಂದ ಆತನು ಹರಿಯುವುದಕ್ಕೆ ಮನಸ್ಸು ಮಾಡ್ತಾರೆ. ನಾವು ಜಯದಲ್ಲಿ, ಸಂತೋಷದಲ್ಲಿ, ಸಮಾಧಾನದಲ್ಲಿರುವುದಕ್ಕೆ ನಮಗೆ ಕೃಪೆಯನ್ನು ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ ಪ್ರೇಯರ್. ಅದಕ್ಕಾಗಿ ನಾವು ಬಹಳ ಪ್ರಾಮುಖ್ಯವಾಗಿ ಈ ಬೆಳಗಿನ ಜಾವದಲ್ಲಿ ಕರ್ತನು ನಮ್ಮೊಳಗೆ ವಾಸ, ಪವಿತ್ರಾತ್ಮನ ಮೂಲಕವಾಗಿ ನಮ್ಮೊಟ್ಟಿಗೆ ಆತನು ವಾಸ ಮಾಡ್ತಾನೆ. ಪವಿತ್ರಾತ್ಮನು ನಮ್ಮ ಜೊತೆಗೆ ಇರುವುದಕ್ಕೆ ಮನಸ್ಸು ಮಾಡ್ತಾರೆ ಪ್ರೇಯರ್. ಆತನು ಜೀವ ಜಲವಾಗಿ ನಮ್ಮ ಹೊಟ್ಟೆಯೊಳಗಿಂದ ಹರಿಯುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬುದಾಗಿ ನಾವು ಯೋಹಾನ್ ಬರೆಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ನಾವು ಬಹಳಷ್ಟು ಸುಂದರವಾದಂಥ ಒಂದು ವಚನಗಳನ್ನು ನಾವು ನೋಡಿಕೊಳ್ತೇವೆ. ಯೋಹಾನ್ ಬರೆಸುವಾರ್ತೆ ಏಳನೇ ಅಧ್ಯಾಯದ ಮೂವತ್ತ ಎಂಟನೇ ವಚನದಲ್ಲಿ ನಾವು ನೋಡುವಾಗ, ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಶಾಸ್ತ್ರದ ಹೇಳಿರೋ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವು ಎಂದು ಕೂಗಿ ಹೇಳಿದನು. ಇದನ್ನು ಯೇಸು ತನ್ನನ್ನು ನಂಬಿದರು ಹೊಂದಲಿರುವ ಪವಿತ್ರಾತ್ಮ ವರವನ್ನು ಕುರಿತು ಹೇಳಿದನು. ಪ್ರೇಯರ್, ಪವಿತ್ರಾತ್ಮನು ನಮ್ಮಲ್ಲಿ ಜೀವಕರವಾದ ಹೊಳೆಯಂತೆ ಹರಿಯುವುದಕ್ಕೆ ಮನಸ್ಸು ಮಾಡ್ತಾರೆ. ಪ್ರೇಯರ್, ಎಷ್ಟೋ ದೇವ್ರ ಮಕ್ಕಳಿಗೆ ಅನುಭವ ಇಲ್ಲ. ಎಷ್ಟೋ ದೇವ್ರ ಮಕ್ಕಳು ಪವಿತ್ರಾತ್ಮನು ನಮ್ಮ ಜೀವಿತದ ಮೂಲಕವಾಗಿ ಅನೇಕ ಮಹತ್ತರವಾದ ಕೆಲಸಗಳನ್ನು ಮಾಡುವುದಕ್ಕೆ ಆತನು ನಮ್ಮೊಳಗೆ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬುದಾಗಿ ಎಷ್ಟೋ ದೇವ್ರ ಮಕ್ಕಳಿಗೆ ಈ ಒಂದು ಅನುಭವ ಇಲ್ಲ ನನ್ನ ಪ್ರೇಯರ್. ಪ್ರಿಯರ್, ನಾನು ಒಂದು ನೇರವಾದ ಶಬ್ದವನ್ನು ನಿಮ್ಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಯಾರ ಜೀವಿತದಲ್ಲಿ ಪವಿತ್ರಾತ್ಮನ ವಾಸಸ್ಥಳ ಇಲ್ಲವೋ ಅವನಲ್ಲಿ ದುರಾತ್ಮನ ವಾಸಸ್ಥಳ ಇರ್ತದೆ. ಯಾ ತಿರುಗಿ ನಾನು ರಿಪೀಟ್ ಮಾಡುವುದಕ್ಕೆ ಮನಸ್ಸು ಮಾಡ್ತೇನೆ. ಯಾರು ಪ ಪವಿತ್ರಾತ್ಮನ ವಾಸಸ್ಥಳ ಇಲ್ಲವೋ ಅವನಲ್ಲಿ ದುರಾತ್ಮಗಳು ವಾಸ ಮಾಡ್ತಾ ಇರ್ತವೆ. ಮತ್ತಾಯನ ಬರೆಸುವಾರ್ತೆ ಹನ್ನೆರಡನೇ ಅಧ್ಯಾಯದ ನಲವತ್ತ್ಮೂರನೇ ವಚನದಿಂದ ಅಲ್ಲಿ ನಲವತ್ತೈದು ವಚನಗಳವರೆಗೆ ಆ ವಿಷಯದಲ್ಲಿ ನಮಗೆ ಸಂಪೂರ್ಣವಾದಂಥ ಒಂದು ಎಕ್ಸ್ಪ್ಲನೇಷನ್ ಇದೆ ನನ್ನ ಪ್ರೇರೆ. ದಯವಿಟ್ಟು ಅದನ್ನು ಅಭ್ಯಾಸ ಮಾಡಿರಿ ಎಂಬುದಾಗಿ ನಿಮ್ಮನ್ನು ನಾನು ವಿನಂತಿ ಮಾಡುವುದಕ್ಕೆ ಮನಸ್ಸು ಮಾಡ್ತೇನೆ. ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತೆ. ಎಲ್ಲಿ ನೀರು, ನೀರಂದರೆ ಪವಿತ್ರಾತ್ಮನಿಗೆ ಹೋಲಿಕೆ ಮಾಡಲ್ಪಟ್ಟಿದೆ. ನೀರಿಲ್ಲದ ಸ್ಥಳ ಅಂದರೆ ಪವಿತ್ರಾತ್ಮನಿಲ್ಲದ ಸ್ಥಳ.
ಯಾರಲ್ಲಿ ಪವಿತ್ರಾತ್ಮನಿಲ್ಲೋ ಅಲ್ಲಿ ದುರಾತ್ಮಗಳು ಎಷ್ಟರಷ್ಟು? ಏಳರಷ್ಟು. ತನಗಿಂತ ಏಳರಷ್ಟು ಅಂದ್ರೆ ಎಂಟು ಪಟ್ಟು ದುರಾತ್ಮಗಳು ಅವನಲ್ಲಿ ವಾಸ ಮಾಡುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯಾನಂದ ದೇವಜನರೇ, ಆಗ ನಿನ್ನ ಗತಿ ಏನಾಗ್ತದೆ? ಯೇಸು ಹೇಳಿದರು, ಅವನ ಗತಿ ಮೊದಲಿಗಿಂತಲೇ ಕೆಟ್ಟದ್ದಾಗಿರ್ತದೆ. ಈ ಕಾರಣ ದೇವರು ನಮ್ಮ ಸಂಗಡ ವಾಸ ಮಾಡುತ್ತಾರೆ, ಮಾಡಬೇಕು ಅನ್ನುವಂಥ ಆ ಭರವಸೆ, ನಂಬಿಕೆ, ತಿಳುವಳಿಕೆ ಬಹಳ ಪ್ರಾಮುಖ್ಯ. ಆತನು ನಮ್ಮಲ್ಲಿ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾನೆ. ಯಾರ ಜೊತೆಗೆ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾನೆ? ಅಲ್ಲಿ ನಾವು ಪ್ರಾಮುಖ್ಯವಾಗಿ ಆ ಪ್ರಕಟಣೆ ಇಪ್ಪತ್ತ ಒಂದನೇ ಅಧ್ಯಾಯದ ಆರನೇ ವಚನದಲ್ಲಿ ನಾವು ನೋಡುವಾಗ, ನಾನು ಆದಿಯೂ ಅಂತ್ಯವೂ ಪ್ರಾರಂಭವೂ ಸಮಾಪ್ತಿಯೂ ಆಗಿದ್ದೇನೆ. ದಾಹವುಳ್ಳವನಿಗೆ ಜೀವಜಲದ ಬುಗ್ಗೆಯಲ್ಲಿ ಕ್ರಯವಿಲ್ಲದ ಕ್ರಯವಿಲ್ಲದೆ ಕುಡಿಯುವುದಕ್ಕೆ ಕೊಡುತ್ತೇನೆ. ಯಾರಲ್ಲಿ ದಾಹ? ಪ್ರಿಯರ್, ನಿನ್ನಲ್ಲಿ ದಾಹ ಬೇಕು. ಪವಿತ್ರಾತ್ಮನ ಅನ್ಯೋನ್ಯತೆಗಾಗಿ, ದೇವರ ಸಂಗತಿಗಳಿಗಾಗಿ, ದೇವರ ಮಹಿಮೆಯನ್ನು ನಾನು ಪಡ್ಕೊಳ್ಬೇಕೆಂಬುದಾಗಿ ಪ್ರತಿನಿತ್ಯ ನೀನು ದಾಹವುಳ್ಳವನಾಗಿರ್ಬೇಕು. ನನ್ನ ಪ್ರಿಯರ್, ಪ್ರತಿನಿತ್ಯ ನಿನ್ನಲ್ಲಿ ಯಾವ ಆತ್ಮಿಕ ಕೊರತೆ ಇದೆ ಎಂಬುದಾಗಿ ನೀನು ತಿಳ್ಕೊಂಡವನಾಗಿ ಪವಿತ್ರಾತ್ಮನ ಅಭಿಷೇಕಕ್ಕಾಗಿ ತವಕಿಸುತ್ತಾ ತವಕಿಸುತ್ತಾ ಇರುವುದಾಗಿ ಅವಾಗ ಮಾತ್ರವೇ ನಾವು ಆ ಪರಿಶುದ್ಧಾತ್ಮನ ಆ ಜೀವಜಲದ ಒಂದು ಮಹಿಮೆಯನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ. ಕರ್ತನ್ ಕರೀತಾನ್ ಪ್ರಿಯರೇ, ಬನ್ರಿ, ಕ್ರಯವಿಲ್ಲದೆ ಕೊಂಡುಕೊಳ್ಳ್ರಿ. ನೀವು ಅದನ್ನೇ ಪ್ರಕಟಣೆ ಇಪ್ಪತ್ತ ಎರಡನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ಬಿ ಪಾರ್ಟ್ನಿಂದ ನಾವು ನೋಡುವಾಗ, ಆತ್ಮನು ಮೊದಲಗಿತ್ತಿಯು ಬಾ ಅನ್ನುತ್ತಾರೆ, ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಿ. ಪ್ರಿಯರೇ, ನಮಗೆ ಒಂದು ಎಂಥ ಮಹಿಮೆಯ ಆಶೀರ್ವಾದ ಕರೆ ಇದೆ. ನಾವು ಪವಿತ್ರಾತ್ಮನು ವಾಸಿಸುವ ನೆಲೆಯಾಗಿದ್ದೇವೆ. ಆತನು ನಮ್ಮಲ್ಲಿ ಕ್ರಯವಿಲ್ಲದೆ ಆತನನ್ನು ಕೊಟ್ಟು ನಮ್ಮನ್ನು ಸಂತೃಪ್ತಿಗೊಳಿಸುವುದಕ್ಕೆ ಇಷ್ಟವುಳ್ಳವನಾಗಿದ್ದಾನೆ. ಆದರೆ ನಿನ್ನಲ್ಲಿ ಆ ಆಶೆ ಇದೆಯೋ? ನಾನು ಪವಿತ್ರಾತ್ಮನು ವಾಸ ಮಾಡುವ, ನನ್ನ ಕರ್ತನು ವಾಸ ಮಾಡುವಂಥ ನೆಲೆಯಾಗಿ, ಆತನು ವಾಸಿಸುವ ಸ್ಥಳವಾಗಿ, ಆತನು ವಾಸಿಸುವ ಗುಡಾರವಾಗಿ ನಾನು ಇರ್ತೇನೆಂಬ ಮನಸ್ಸು ನಿನ್ನ ಕಡೆ ಇದ್ದರೆ ನಿಜವಾಗ್ಲೂ ಕರ್ತನು ನಿನ್ನ ಜೊತೆಗೆ ವಾಸ ಮಾಡುತ್ತಾ ನಿನ್ನನ್ನು ಈ ಭೂಮಿಯ ಮೇಲೆ ಸಾಕ್ಷಿಯಾಗಿ ನಿಲ್ಲಿಸುವುದಕ್ಕೆ ಆತನು ಇಷ್ಟವುಳ್ಳವನಾಗಿದ್ದಾನೆ. ಆ ರೀತಿಯಲ್ಲಾಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.